ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಮೊದಲಿಗೆ ಟಿಪ್ಸ್, ಅದು ನನ್ನ ಯೂಶುವಲ್, ಅದನ್ನು ನಿಮ್ಗೆ ಹೇಳ್ತಾ ಬರ್ತೀನಿ. ಹೋದ ಎಪಿಸೋಡ್ಗಳಲ್ಲಿ ನಿಮಗೆ ಅಕ್ಕಿಯ ಬಗ್ಗೆ ಹೇಳಿದೆ. ಬರೀ ಅಕ್ಕಿ ಬಗ್ಗೆ ಹೇಳಿದ್ರೆ ಗೋಧಿಯನ್ನು ಉಪಯೋಗಿಸೋರು ಕೋಪ ಮಾಡ್ಕೊಂಡ್ಬಿಡ್ತಾರಲ್ವ, ಅದಕ್ಕೆ ಗೋಧಿನಲ್ಲಿ ಏನಿದೆ, ಗೋಧಿಯ ಬಗ್ಗೆ ಹೇಳ್ತಾ ಬರ್ತೀನಿ. ಮನೆಯಲ್ಲಿ ಸಿಗುವಂತಹ ಒಂದು ಹಿಡಿ ಗೋಧಿಯನ್ನು ತಗೊಳ್ಳಿ, ಒಂದು ಹಿಡಿ ಅಗಸೆಯ ಬೀಜವನ್ನು ತಗೊಳ್ಳಿ. ಚೆನ್ನಾಗಿ ನೀರಲ್ಲಿ ಕುದಿಸಿ ಆ ಒಂದು ರಸ ಬರುತ್ತಲ್ಲ, ಅದಕ್ಕೆ ಕೆಂಪು ಕಲ್ಲ ಸಕ್ಕರೆಯನ್ನು ಹಾಕಿ ಶೋಧಿಸಿ ಅದನ್ನು ರಸವನ್ನು ಕುಡಿದಾಗ 3 ದಿನ ಬೆಳಗ್ಗೆ ಬೆಳಗ್ಗೆ ಹೊತ್ತು ಮಾತ್ರ ಇದು ಒಣಕೆಮ್ಮಲು ಮತ್ತು ಕಫ ಕಂಪ್ಲೀಟ್ ನಿಮ್ಮ ದೇಹದಿಂದ ಹೊರಗೆ ಹೋಗುತ್ತೆ ಬಂಧುಗಳೇ. ಮತ್ತೆ ರಿಪೀಟ್ ಮಾಡ್ತೀನಿ, ಗೋಧಿ ಅಗಸೆಯ ಬೀಜ ನೀರಲ್ಲಿ ಕುದಿಸಬೇಕು. ಚೆನ್ನಾಗಿ ಕುದ್ದಾದ ಮೇಲೆ ಅದನ್ನು ಹೊರಗಡೆ ತಗೊಂಡು ಶೋಧಿಸಿ ಅದಕ್ಕೆ ಕೆಂಪು ಕಲ್ಲ ಸಕ್ಕರೆಯನ್ನು ಹಾಕಿ ಬೆಳಗ್ಗೆ ಹೊತ್ತು ಮಾತ್ರ 3 ದಿನ ಕುಡಿಬೇಕು. ಆಗ ಎಂತಹ ಡ್ರೈ ಕಾಫ್ ಇರುತ್ತಲ್ಲ, ಕಫ ಇರೋದಿಲ್ಲ, ಡ್ರೈ ಕಾಫ್ ಕೂಡ ಹೋಗುತ್ತೆ. ಜೊತೆಗೆ ಒಳಗಡೆ ಕಟ್ಕೊಂಡಿರುವಂತಹ ಕಫ ಏನಾರಿದ್ರೂ ಕೂಡ ತುಂಬ ಹೀಟಾಗಿ ಕಫ ಈಚೆ ಬರ್ತಾ ಇರೋದಿಲ್ಲ, ಗೊರ ಗೊರ ಅಂತಿರುತ್ತೆ, ಬಟ್ ಈಚೆ ಬರ್ತಿರೋದಿಲ್ಲ. ಅಂತಹ ಕಫ ಕೂಡ ಕತ್ತರಿಸಿ ಹೊರಗೆ ಬಂದ್ಬಿಡುತ್ತೆ. ಎಷ್ಟು ಸುಲಭ ಅಲ್ವಾ? ಮನೆಯಲ್ಲಿರುವಂತಹ ಗೋಧಿ, ಅಗಸೆ ಬೀಜ ಎರಡೂ ಕೂಡ ಅಂಗಡಿಗಳಲ್ಲಿ ಸಿಗುತ್ತೆ. ನೆಕ್ಸ್ಟ್ ಆಮೇಲೆ ಒಂದು ಗೋಧಿಯನ್ನು ಸ್ವಲ್ಪ ಹುರಿರಿ, ಗೋಧಿ ಹಿಟ್ಟಲ್ಲ, ಗೋಧಿನ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ಳಿ, ಸೈಂದ್ರವ ಲವಣವನ್ನು ಹಾಕಿ, ನಿಂಬೆ ರಸವನ್ನು ಹಾಕಿ. ಇದನ್ನು ಹಾಕಿ ಕುಡಿದಾಗ ಏನಾಗುತ್ತೆ, ಜಠರಾಗ್ನಿ ಪ್ರದೀಪಕ್ಕೆ ಹಸಿವು ಆಗ್ತಾ ಇರೋದಿಲ್ಲ, ಊಟ ಮಾಡಬೇಕು ಅಂತಲೇ ಅನಿಸೋದಿಲ್ಲ. ಬೆಳಗ್ಗೆ ಏನೋ ಸ್ವಲ್ಪ ತಿಂಡಿ ತಿಂದಿರ್ತೀವಿ, ಮನೆಗೆ ಊಟ ಕರೀತಾ ಇರ್ತಾರೆ, ಊಟ ಮಾಡಿ ಮಾಡಿ ಅಂತ, ಆದರೆ ಊಟ ಮಾಡೋಕ್ಕೆ ಇಷ್ಟನೇ ಆಗ್ತಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಗೋಧಿಯ ಈ ವಿಶೇಷ ಔಷಧಿಗಳನ್ನು ಮಾಡಬಹುದು ಬಂಧುಗಳೇ. ಮತ್ತೊಮ್ಮೆ ಹೇಳ್ತೀನಿ, ಗೋಧಿಯನ್ನು ಹುರಿದು ಚೆನ್ನಾಗಿ ಪೌಡ್ರ್ ಮಾಡಿ ಬೆಲ್ಲವನ್ನು ಸೇರಿಸಿ, ಸ್ವಲ್ಪ ಸೈಂದ್ರ ಲವಣವನ್ನು ಸೇರಿಸಿ, ಆ ಒಂದು ನೀರಿನಲ್ಲಿ ಕುದ್ದಿರ್ತಲ್ಲ ಆ ರಸಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ತಗೋಬೇಕು ಅಷ್ಟೇ. ಹೊಟ್ಟೆಯಲ್ಲಿ ಜಠರದ ಅಗ್ನಿಯನ್ನು ಪ್ರದೀಪಿಕೆ ಮಾಡುತ್ತೆ, ಲಿವರ್ ಆ್ಯಕ್ಟಿವೇಟ್ ಮಾಡುತ್ತೆ, ನಿಮಗೆ ಹಸಿವು ಕೂಡ ಆಗುತ್ತೆ. ಇನ್ನು ಬರೀ ಹೊಟ್ಟೆದೇ ಆಯಿತು ಅಂತಂದರೆ ಮಖದ ಕಲೆಗಳ ಬಗ್ಗೆ, ಸೌಂದರ್ಯದ ಬಗ್ಗೆ ಕೆಲವರಿಗೆ ಕಾಳಜಿ ಇರುತ್ತೆ. ಹಾಗಾಗಿ ತೊಗರಿ ಬೇಳೆ, ವಿಶೇಷವಾಗಿ ಮಖದ ಸೌಂದರ್ಯಕ್ಕೆ ಕೆಂಪು ತೊಗರೆ ಬೇಳೆಯನ್ನು ಉಪಯೋಗಿಸ್ತೀವಿ, ಅಥವಾ ಮಾಮೂಲಿ ತೊಗರೆ ಬೇಳೆ ಆದರೂ ಪರವಾಗಿಲ್ಲ. ಕೆಂಪು ತೊಗರೆ ಬೇಳೆಯನ್ನು ಕರ್ಪೂರ ಎರಡು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಪೌಡ್ರ್ ಮಾಡಿ ಧೂಳು ಥರ ಚೆನ್ನಾಗಿ ನೀರಲ್ಲಿ ಅರೆದು ಮುಖಕ್ಕೆ ಹಚ್ಚಿದಾಗ ಅಂಗಾಲಿನ ಉರಿ ಕೂಡ ಕಡಿಮೆ ಆಗತ್ತೆ. ಜೊತೆಗೆ ಮುಖದಲ್ಲಿ ಬರುವಂತಹ ಸಣ್ಣ ಸಣ್ಣ ಬ್ಲ್ಯಾಕ್ ಹೆಡ್ಸ್ ಅಂತ ಹೇಳ್ತೀವಲ್ಲ, ಅದು ಕೂಡ ಕಡಿಮೆ ಆಗತ್ತೆ. ಆ ಕೆಂಪು ತೊಗರಿಯ ಬೇಳೆ ಹಾಗೂ ಆ ಕರ್ಪೂರಕ್ಕೆ ಅಷ್ಟು ವಿಶೇಷವಾದಂತಹ ಶಕ್ತಿ ಇದೆ ಬಂಧುಗಳೇ. ಹಾಗೆ ಇನ್ನೊಂದು ಮಾಡ್ತಾರೆ, ತೊಗರಿ ಬೇಳೆ ಪ್ಲಸ್ ನಿಂಬೆಹಣ್ಣಿನ ರಸ. ತೊಗರಿಯ ಬೇಳೆಯ ಸಣ್ಣ ಪುಡಿಯನ್ನು ಮಾಡಿ ಆ ರಸಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕಿ ಪೇಸ್ಟ್ಗಳ ಥರ ಮಾಡಿ ಮುಖಕ್ಕೆ ಹಚ್ಚುವುದರಿಂದ ಕೂಡ ಮುಖದ ಕಲೆ ಗುಣ ಆಗತ್ತೆ. ಸಾಮಾನ್ಯವಾಗಿ ಸೌಂದರ್ಯವರ್ಧಕವಾಗಿ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಅಂತಂದರೆ, ಎಲ್ಲರೂ ಏನು ಮಾಡ್ತೀವಿ, ಆ ಲೇಪನ ಮಾಡಿ ಈ ಲೇಪನ ಮಾಡಿ ಅಂತ ಎಲ್ಲರೂ ಸಜೆಷನ್ ಕೊಡ್ತೀವಿ. ಆದರೆ ನಿಜವಾದ ಅರ್ಥನೇ ಬೇರೆ ಬಂಧುಗಳೇ. ಮುಖದಲ್ಲಿ ಕಾಂತಿ, ಸಾಫ್ಟ್ನೆಸ್ಸು ಇವೆಲ್ಲ ಹೆಚ್ಚಾಗಿರಬೇಕು ಅಂತಂದರೆ ತನು ಚೆನ್ನಾಗಿರಬೇಕು ಅಂತ ಹೇಳ್ತಾರೆ. ಯಾವಾಗ ಮನುಷ್ಯನಲ್ಲಿ ಜಲಸಿ, ದ್ವೇಷ, ಕೋಪಗಳು ಇಲ್ಲದೇ ಹೊಟ್ಟೆ ಒಳಗಡೆ ತಂಪಾಗಿರ್ತಾನೋ ಅಂತಹವನ ಮುಖ ಯಾವಾಗಲೂ ಕಾಂತಿಯುಕ್ತವಾಗೇ ಇರುತ್ತೆ. ಆಯ್ತಪ್ಪ, ನಮ್ಗೆ ಅವೆಲ್ಲ ಗೊತ್ತಾಗೋದಿಲ್ಲ, ಆ ವೇದಾಂತ ಅರ್ಥ ಆಗೋದಿಲ್ಲ, ಈಗ ಮುಖ ಸರಿ ಮಾಡ್ಕೊಳ್ಳೋಕ್ಕೆ ಏನಾದ್ರು ಬೇರೆ ಟಿಪ್ಸ್ ಹೇಳು ಅಂತ ಕೇಳ್ಬೋದು. ಯಾವುದೇ ಔಷಧಿ ಉಪಯೋಗಿಸ್ತೇನೆ ಮಾಡುವಂತಹ ಸುಂದರವಾದಂತಹ ಒಂದು ಟಿಪ್ಸನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಇದೊಂದು ಬೇರೆ ವಿಶೇಷವಾದಂತಹ ಟೆಕ್ನಿಕ್, ಆಕ್ಯುಪ್ರೆಷರ್ ಟೆಕ್ನಿಕ್. ನಿಮ್ಮ ಎಡಗೈ ಹೆಬ್ಬೆರಳನ್ನು ತಗೊಳ್ಳಿ. ಎಡಗೈ ಹೆಬ್ಬೆರಳು ನಿಮ್ಮ ತಲೆಯ ಭಾಗವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ನಿಮ್ಮ ಹೆಬ್ಬೆರಳಿನ ಮೊದಲ ಗೆರೆಯಿಂದ ಟಿಪ್ ಆಫ್ the ಹೆಬ್ಬೆಟ್, ಆ ಹೆಬ್ಬೆಟ್ಟಿನ ತಲೆಯ ಭಾಗದಿಂದ ಮೊದಲ ಗೆರೆ ಇರುತ್ತಲ್ಲ, ಆ ಜಾಗದವರೆಗೆ ಕಂಪ್ಲೀಟ್ ಒಂದು ಪೆನ್ಸಿಲ್ ಅಥವಾ ಪೆನ್ ತಗೊಂಡು ಜೋರಾಗಿ 10-15 ನಿಮಿಷ ಮಸಾಜ್ ಮಾಡಿ ಪ್ರತಿ ದಿವಸ. ಬೆಳಗ್ಗೆ ಎದ್ದ ತಕ್ಷಣವೇ ಯಾರು ಹೆಬ್ಬೆಟ್ಟನ್ನು ಮಸಾಜ್ ಮಾಡ್ತಾರೋ ಅವರ ಮುಖಗಳು ಕಂಪ್ಲೀಟ್ ಕಾಂತಿಯುಕ್ತವಾಗಿರುತ್ತೆ. ಇದನ್ನು ನೀವು ಪ್ರಯತ್ನ ಪಡ್ಬೋದು. ಅದೂ ಆಗಲಿಲ್ಲ ಅಂತಂದರೆ ಕಂಪ್ಲೀಟ್ ಕಪ್ಪು ಬಣ್ಣವನ್ನು, ಕಪ್ಪು ಪೆನ್ಗಳು ಸಿಗುತ್ತೆ, ಬ್ರಷ್ ಪೆನ್ ಅಂತ ಅಂದ್ಬಿಟ್ಟು, ಆ ಕ್ಯಾಮ್ಲಿನ್ ಬ್ರಷ್ ಪೆನ್ ಅಂತ ಆ ಕಲರ್ ತೊಗೊಂಡು ಕಪ್ಪು ಬಣ್ಣವನ್ನು ಟಿಪ್ ಆಫ್ the ಫಿಂಗರಿಂದ ಮೊದಲ ಗೆರೆಯವರೆಗೆ ಫುಲ್ ಹಾಕಿ ಬಿಟ್ಬಿಡಿ. ಸನ್ಲೈಟಲ್ಲಿ 2 to 3 hours expose ಮಾಡ್ಕೋಬೇಕು. ನೈಟ್ ಟೈಮ್ ವರ್ಕ್ ಆಗಲ್ಲ ಅದು. ಮಾಡಿದಾಗ ಏನಾಗುತ್ತೆ, ನಿಮ್ಮ ಮುಖದಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನಿಂದ ಗುಳ್ಳೆಗಳಾಗಿದ್ದರೆ, ಸಣ್ಣ ಸಣ್ಣ ಬ್ಲ್ಯಾಕ್ ಹೆಡ್ಸ್ಗಳಾಗಿದ್ದರೆ, ಎಣ್ಣೆ ಸದಾ ಜಿನುಗಿ ಜಿನುಗಿ ಏನಾದ್ರು ಕಲೆಗಳಾಗಿದ್ದರೆ ಕಂಪ್ಲೀಟ್ ಗುಣ ಆಗುತ್ತೆ ಬಂಧುಗಳೇ. ಈ ಕಲರ್ ಥೆರಪಿನ ನೀವು ಒಂದು ವಾರ ಅಥವಾ 10 ದಿವಸ ಮಾಡಬೇಕಾಗತ್ತೆ, ಅದು ಕೂಡ ವರ್ಕ್ ಆಗುತ್ತೆ. ನೋಡಿ, ಕಲರ್ಗಳಲ್ಲಿ ಅಷ್ಟು ವಿಶೇಷ ಶಕ್ತಿ ಇದೆ. ದೇಹದಲ್ಲಿ ಒಂದು ಕಲರ್ಗಳನ್ನು ಅಪ್ಲೈ ಮಾಡೋದ್ರಿಂದ ಇಡೀ ನಮ್ಮ ದೇಹದ ಆರೋಗ್ಯ ಕೂಡ ಸುಧಾರಿಸ್ಕೋಬೋದು ಬಂಧುಗಳೇ. ಇನ್ನೊಂದಂತಹ ವಿಶೇಷ ಟಿಪ್ಸ್ ಒಂದನ್ನು ಕೊಡ್ತಾ ಇದ್ದೇನೆ ನಿಮಗೆ. ಸಾಮಾನ್ಯವಾಗಿ ಇನ್ಸೋಮ್ನಿಯಾ ಅಂತ ಹೇಳ್ತೀವಿ, ನಿದ್ದೆ ಬಾರದೇ ಇರೋದು. ಇದು ಏನೇ ಕಾರಣದಿಂದ ಬಂದಿರ್ಬೋದು. ಜಠರಾಗ್ನಿ ಮಂದವಾಗಿ ಡೈಜೆಷನ್ ಆಗದೆ ಕೂಡ ನಿದ್ದೆ ಬಂದಿರುತ್ತೆ, ಅಥವಾ ದುಡ್ಡು ಕಾಸು ಕಳ್ಕೊಂಡು ಬೇಜಾರಾಗಿರುತ್ತೆ, ನಿದ್ದೆ ಬಂದಿರಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಗಲಾಟೆ ಆಗಿರುತ್ತೆ, ನಿದ್ದೆ ಬಂದಿರಲ್ಲ. ಯಾವುದೇ ರೀತಿಯ ನಿದ್ರೆಯ ತೊಂದರೆ ನಿಮಗೆ ಬಂದಿರ್ಬೋದು. ಕಾರಣಗಳು ಏನೇ ಇರಲಿ, ನೀವು ಮಾಡಬೇಕಾಗಿರೋದಿಷ್ಟೇ. ನಿಮ್ಮ ಎಡಗೈ ಹೆಬ್ಬೆರಳನ್ನು ತಗೊಳ್ಳಿ. ಹೆಬ್ಬೆರಳಿನ ಹೊರಗಡೆ ಭಾಗ, ಉಗುರಿನ ಕೆಳಭಾಗದಲ್ಲಿ ಕುಂಕುಮವನ್ನು ಇಟ್ಕೊಳ್ಳೋ ಹಾಗೆ ಒಂದು ಕಪ್ಪು ಬಿಂದುವನ್ನು ಸೇಮ್ ಅದೇ ಕಾರ್ಮಲ್ ಬ್ಲ್ಯಾಕ್ ಪೆನ್ ಅಂತ ಸಿಗುತ್ತೆ, ಬ್ರಷ್ ಪೆನ್. ಆ ಬ್ರಷ್ನಲ್ಲಿ ಯಾಕಂದರೆ ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಆ ಒಂದು ಪೆನ್ನು ನಮ್ಮ ದೇಹದಲ್ಲಿ ಮಿನಿಮಮ್ 3 to 4 hours ಆ ಬಣ್ಣ ಉಳಿಯುತ್ತೆ. ಬೇರೆ ಸ್ಕೆಚ್ ಪೆನ್ಗಳು 1 ಅವರ್ 2 ಅವರ್ ಅಳಿಸೋಗುತ್ತೆ. ಹಾಗಾಗಿ ಕಪ್ಪು ಬಣ್ಣವನ್ನು ಉಗುರಿನ ಕೆಳಭಾಗದಲ್ಲಿ ಚೆನ್ನಾಗಿ ಬರೆಯಿರಿ. 3 to 4 hours expose ಮಾಡಿ. ಸಾಮಾನ್ಯವಾಗಿ ಇವತ್ತು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತಂದರೆ ಮಧ್ಯಾಹ್ನ 3 ಗಂಟೆಯಿಂದ ಒಂದು 3 ಅವರ್ಸು ಆ ಕಪ್ಪು ಬಣ್ಣವನ್ನು ಹಾಕಿ ಬಿಟ್ಟುಬಿಡಿ. ಅವತ್ತು ನೋಡಿ ಮ್ಯಾಜಿಕ್ಕು. ಅವತ್ತು ನೀವು ಮಲಗಿರ್ತೀರ, ನಿಮಗೇ ಗೊತ್ತಿಲ್ಲದೆ ಇದ್ದಂಗೆ ಗಾಢವಾದ ನಿದ್ದೆ ಬಂದಿರುತ್ತೆ ಬಂಧುಗಳೇ. ಇದನ್ನು ಒಂದು 5-6 ದಿವಸ ಮಾಡಿ, ನಿಮಗೆ ನಿದ್ದೆಯ ತೊಂದರೆಗಳು ಕಂಪ್ಲೀಟ್ ಶಮನ ಆಗುತ್ತೆ. ನಾರ್ಮಲ್ ಆಗಿದ್ದವ್ರು ಮಾಡ್ಬೋದಾ? ಬೇಕಿಲ್ಲ. ಯಾಕಂದರೆ ನಮ್ಮ ದೇಹದ ಒಂದು ಪ್ರಕೃತಿಯೇ ವಿಚಿತ್ರ. ಪ್ರಕೃತಿಗೆ ತಕ್ಕಂಗೆ ನಮ್ಮ ಆರೋಗ್ಯ ಎಲ್ಲ ಸೂಟ್ ಆಗಿರುತ್ತೆ. ಒಂದು ಟೈಮ್ ಕ್ಲಾಕ್ ದೇವರೇ ಮಾಡಿರ್ತಾನೆ, ಅದನ್ನು ನಾವು ಡಿಸ್ಟರ್ಬ್ ಮಾಡಬಾರ್ದು. ನಮಗೆ ತೊಂದರೆ ಆಗಿದ್ದಾಗ ಮಾತ್ರ ಇದನ್ನು ಮಾಡ್ಕೋಬೋದು. ಇನ್ನು ಎಷ್ಟೋ ಜನಕ್ಕೆ ಏನಾಗಿರುತ್ತೆ, ಕಣ್ಣುಗಳು ಬ್ಲರ್ ಆಗ್ತಿರುತ್ತೆ. ಇವನು ಗ್ಲಾಸ್ ಯೂಸ್ ಮಾಡ್ತಾಯಿದ್ರು ಕೂಡ ಕಣ್ಣುಗಳು ಬ್ಲರ್ ಆಗ್ತಿರುತ್ತೆ. ಅಂಥವ್ರು ಏನು ಮಾಡಬೇಕು? ಪದೇ ಪದೇ ನೆನ್ನೆ ಒಂದು ವಾರ ಆಗಿರಲ್ಲ, ಕಣ್ಣು ಟೆಸ್ಟ್ ಮಾಡಿಸ್ಕೊಂಬಂದಿರ್ತೀವಿ, ಕನ್ನಡಕ ಹಾಕ್ಕೊಂಡಿರ್ತೀವಿ, ಅಥವಾ ಹಾಕೊಳ್ಳದೇ ಇದ್ದವ್ರಿಗೂ ಕೂಡ ಹಿಂಸೆ ಆಗ್ತಿರುತ್ತೆ. ಅದಕ್ಕೆ ಸರಿ ಮಾಡ್ಕೋಬೇಕು ಅಂತಂದರೆ ಅದೇ ಹೆಬ್ಬೆರಳಿನಲ್ಲಿ ಈ ಉಗುರಿನ ಹಿಂಭಾಗ ಅಂದರೆ ಮುಂಭಾಗದ ಹೆಬ್ಬೆರಳಿನಲ್ಲಿ 2 ಬಿಂದುಗಳನ್ನು ಹಾಕ್ಕೊಳ್ಳಿ. ಹಿಂದೆ ಚಿಕ್ಕ ಮಕ್ಕಳಾಗಿದ್ದಾಗ ಹೆಬ್ಬೆರಳಲ್ಲಿ ಆಟ ಆಡ್ತಾಯಿದ್ವು. 2 ಕಣ್ಣು, ಮೂಗು, ಬಾಯಿಗಳನ್ನು ಬರ್ಕೊಂಡು ಹೀಗೆ ಆಟ ಆಡ್ತಾಯಿದ್ವು. ಆ ಒಂದು ರೀತಿಯ ಒಂದು ಚಿತ್ರವನ್ನು ಬರ್ಕೊಂಡು ಆ ಕಣ್ಣುಗಳಿರೋ ಜಾಗದಲ್ಲಿ ಕಪ್ಪು ಚುಕ್ಕೆಗಳನ್ನು ಹಾಕಿ ಹಣೆಯ ಭಾಗದಲ್ಲಿ ಮೇಲಿಂದ ಮಧ್ಯದವರೆಗೆ ಒಂದು ಕೆಂಪು ಬಣ್ಣವನ್ನು ಬರೆಯಿರಿ. ಇದು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದು ವರ್ಕ್ ಆಗತ್ತಾ ಅಂತ ಹಾಕಿ ನೋಡಿ. ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ನೀವೇ ನನಗೆ ಫೋನ್ ಮಾಡಿ ತಿಳಿಸ್ತೀರಾ. ಇದು ಕೇವಲ 1 ಗಂಟೆಯಲ್ಲೇ ನಿಮಗೆ ಅದರ ರಿಸಲ್ಟ್ ಕೊಡುತ್ತೆ ಬಂಧುಗಳೇ. ಕಲರ್ ಥೆರಪಿ ಅಷ್ಟು ಚೆನ್ನಾಗಿ ಮನುಷ್ಯನ ದೇಹದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಮುಂದೊಂದು ಎಪಿಸೋಡಲ್ಲಿ ಬರೀ ಕಲರ್ ಥೆರಪಿ ಬಗ್ಗೆನೇ ಮಾತಾಡೋನಿದ್ದೀನಿ. ಅವ ನಿಮ್ಗೆ ಇದ್ರ ಬಗ್ಗೆ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಪ್ರತಿಯೊಂದು ಬಣ್ಣವೂ ಕೂಡ ಎಲ್ಲಿಂದ ಬಂದಿದೆ ಬಣ್ಣ? ಸೂರ್ಯನ ಬಿಳಿಯ ಬಣ್ಣದಿಂದನೇ 7 ಬಣ್ಣಗಳ ಬಂದಿದ್ದು. ವಿಬ್ ಗಯಾರ್ ಎಲ್ಲರಿಗೂ ಗೊತ್ತಿದೆ. ಆ ಬಿಳಿಯ ಪ್ರಖರವಾದ ಸೂರ್ಯನ ಬೆಳಕಿನಲ್ಲಿ ಪ್ರಕೃತಿಯ 7 ಬಣ್ಣಗಳನ್ನು ಹೊಂದಿಸಿ ಇಟ್ಟಿದೆ. ಯಾವಾಗ ಆ ಬಣ್ಣಗಳನ್ನು ಉಪಯೋಗಿಸ್ಕೊಂಡು ನಮ್ಮ ದೇಹದ ಮೇಲೆ ಪ್ರವಹಿಸ್ತೀವೋ ಆವಾಗ ಏನಾಗುತ್ತೆ, ನಮ್ಮ ದೇಹದ ಎನರ್ಜಿನಲ್ಲಿ ವೇರಿಯೇಷನ್ ಕಾಣುತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಬರೀ ನಾವು ತಗೊಳ್ಳೋ ಆಹಾರ ಒಂದೇ ಕೆಲಸ ಮಾಡ್ತಾ ಇಲ್ಲ, ನಾವು ಹಾಕೊಳ್ಳೋ ಬಣ್ಣದ ಬಟ್ಟೆಗಳಿರ್ಬೋದು, ನಾವು ಹಾಕೊಳ್ಳೋ ಬಟ್ಟೆಯ ಬಣ್ಣ ಇರ್ಬೋದು, ಅಥವಾ ನಾವು ನೋಡುವಂತಹ ದೃಶ್ಯದ ಬಣ್ಣ ಇರ್ಬೋದು. ಬಣ್ಣಗಳು ಕೂಡ ನಮ್ಮ ದೇಹದ ಆರೋಗ್ಯದ ಮೇಲೆ ಪರಿಣಾಮಗಳನ್ನು ಉಂಟು ಮಾಡ್ತಾ ಇರುತ್ತೆ ಬಂಧುಗಳೇ. ಹಾಗಾಗಿ ಮನೆಯ ವಾಸ್ತು ಸರಿ ಇಲ್ಲ ಅಂತ ನಾವು ಹೇಳ್ತೀವಿ. ನಮ್ಮ ಜ್ಞಾನ ಇಲ್ಲಿವರೆಗೂ ಏನಾಗಿತ್ತು? ಬರೀ ವಾಸ್ತುವಿಗೆ ಮಾತ್ರ ಸೀಮಿತವಾಗಿತ್ತು. ಇನ್ನು ಮುಂದೆ ಏನು ಮಾಡಿ ಅಂದರೆ, ಬರೀ ವಾಸ್ತು ಒಂದೇ ಅಲ್ಲ, ನಿಮ್ಮ ಮನೆ ಒಳ ಎಂಟರಾದ ತಕ್ಷಣವೇ ನಿಮ್ಮ ಮನೆಯ ಒಳಗಡೆ ಕಾಣುವಂತಹ ಬಣ್ಣಗಳು ಕೂಡ ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಜ್ಞಾಪಕ ಇರಲಿ. ನಿಮ್ಮ ಮನೆ ಬಗ್ಗೆ ಎಷ್ಟೋ ಜನ ಬಂದಿದೆ, ಗೊತ್ತಿರುತ್ತೆ. ನಿಮಗೆ ಗೊತ್ತಿಲ್ಲದೇ ಕೆಲವು ಬಣ್ಣಗಳನ್ನು ನೀವು ಲೈಕ್ ಮಾಡ್ತೀರಾ, ಕೆಲವು ಬಣ್ಣಗಳನ್ನು ಡಿಸ್ಲೈಕ್ ಮಾಡ್ತೀರಾ. ಯಾವುದೋ ಮನೆಗೆ ಹೋದಾಗ ತುಂಬ ಪ್ಲೆಸೆಂಟಾಗಿ ಕಾಣುತ್ತೆ, ಏನೋ ಒಂದು ಆನಂದವಾಗುತ್ತೆ. ಅದಕ್ಕೆ ಕಾರಣ ಅವರು ಹಾಕಿರೋ ಗೋಡೆಗೆ ಹಾಕಿರೋ ಬಣ್ಣಗಳು ಅಥವಾ ಆ ಫರ್ನಿಚರ್ ಬಣ್ಣಗಳು, ಅದು ಮನಸ್ಸಿಗೆ ಹಿತವಾಗುತ್ತೆ. ಕೆಲವೊಂದು ಬಣ್ಣಗಳು ರಾಹು ಬಡದಂಗೆ ಅಂತ ಹೇಳ್ತೀವಿ, ಅಂದರೆ ತುಂಬ ತೀಕ್ಷ್ಣವಾಗಿರುತ್ತವೆ. ಅಂಥ ಜಾಗದಲ್ಲಿ ಇರೋಕ್ಕೂ ಇಷ್ಟ ಆಗೋದಿಲ್ಲ, ಆ ಜಾಗ ಖಾಲಿ ಮಾಡೋಣ ಅಂತ ಹೇಳಿಸುತ್ತೆ. ಹಾಗಾಗಿ ಬಣ್ಣಗಳು ನಮ್ಮ ಮನಸ್ಸಿನ ಮೇಲೆ ನೇರವಾದಂತಹ ಒಂದು ಪರಿಣಾಮವನ್ನು ಉಂಟು ಮಾಡುತ್ತೆ ಬಂಧುಗಳೇ. ನಮ್ಮ ಹಾಕೊಳ್ಳೋ ಬಟ್ಟೆ, ವಾತಾವರಣ. ಹಾಗಾಗಿ ತುಂಬ ಖುಷಿಯಾದಾಗ, ಖುಷಿ ಆಗಬೇಕು ಅಂತ ಅಂದ್ಕೊಂಡಾಗ ನಾವೇನು ಮಾಡ್ತೀವಿ? ಹೊರಗಿನ ಪ್ರಪಂಚಕ್ಕೆ ಹೋಗ್ತೀವಿ. ಯಾರಿಗೆ ತಾನೇ ದೊಡ್ಡ ದೊಡ್ಡ ಲಾನ್ ಇಷ್ಟ ಇಲ್ಲ ಹೇಳಿ? ತುಂಬ ದೊಡ್ಡವರಾಗಿ ಶ್ರೀಮಂತರಾದರೆ ಮನೆಯ ಮುಂದೆ ಹಸಿರ ಹುಲ್ಲಿನ ಒಂದು ಲಾನ್ನೇ ಬೆಳೆಸ್ತಾರೆ. ಯಾಕಂದರೆ ಕಣ್ಣಿಗೆ ಆ ಹಸಿರು ಅಷ್ಟು ಅಪ್ಯಾಯಮಾನವಾಗಿರುತ್ತೆ. ಇವತ್ತು ನಾವೆಲ್ಲರೂ ಟೂರ್ ಏನಾರು ಹೋಯಿತು ಅಂತಂದಾಗ ಕಂಪ್ಲೀಟ್ ಆ ಹೊರಗಡೆ ಆ ಒಂದು ತಂಪು ವಾತಾವರಣದಲ್ಲಿ ಹಸುರಿನ ಗಿಡಗಳನ್ನು, ಆ ಒಂದು ಹುಲ್ಲಿನ ಜಾಗಗಳನ್ನ ನೋಡಿದಾಗ ಮನಸ್ಸಿಗೆ ಒಂದು ರೀತಿ ಆನಂದವಾಗುತ್ತೆ. ಆ ಗ್ರೀನ್ ಕಲರ್ಗೆ ಆ ಶಕ್ತಿ ಇದೆ. ಅಷ್ಟೇ ಅಲ್ಲ, ನೀಲಿ ಆಕಾಶ ಎಷ್ಟು ಚೆನ್ನಾಗಿರುತ್ತಲ್ವ? ಮೇಲ್ಗಡೆ ನೀಲಿ ಆಕಾಶ, ಮುಂದ್ಗಡೆ ಹಸಿರು ತುಂಬಿರುವಂತಹ ಒಂದು ಗಿಡ, ಆ ಭತ್ತದ ತೆನೆಗಳು, ಆ ಬೆಳಗಿನ ಜಾವನ ಸೂರ್ಯೋದಯದ ಸಮಯದಲ್ಲಿ ಆ ಒಂದು ಹಸುರಿನ ಗಿಡದ ಮೇಲೆ ಆ ಮಂಜಿನ ಮಣಿಗಳು, ಆ ಪರಿಕಲ್ಪನೆಗಳೇ ಕವಿಗಳ ಭಾಷಣಗಳಲ್ಲಿ ಕೇಳ್ತಾ ಇರ್ತೀವಲ್ಲ, ಇಷ್ಟು ಚೆನ್ನಾಗಿರುತ್ತೆ. ಆ ಕೇಳಕ್ಕೆ ನಮಗೆ ಇಷ್ಟು ಆನಂದ ಕೊಡಬೇಕಾದ್ರೆ ಅದನ್ನು ನೋಡಿದಾಗ ಇಷ್ಟು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತಲ್ವ? ಹಾಗಾಗಿ ಕಲರ್ಗಳು ಅಷ್ಟು ಚೆನ್ನಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ಇವತ್ತು ಹೇಳ್ಕೊಡಿರೋ ಟಿಪ್ಸ್ನ ಮರಿಬೇಡಿ. ಉಗುರಿನ ಕೆಳಭಾಗದಲ್ಲಿ ಕಲರ್ ಬ್ಲ್ಯಾಕ್ ಹಾಕಿದಾಗ ಚೆನ್ನಾಗಿ ನಿದ್ದೆ ಬರುತ್ತೆ. ಹೆಬ್ಬೆರಳಿನ ಮುಂಭಾಗದಲ್ಲಿ ಕಣ್ಣುಗಳಿರೋ ಜಾಗದಲ್ಲಿ ಎರಡು ಕಪ್ಪು ಬಿಂದುಗಳನ್ನು ಹಾಕಿ ಕಣ್ಣಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಗುಣ ಆಗುತ್ತೆ. ಹಾಗಾಗಿ ಮುಂದಿನ ಎಪಿಸೋಡ್ಗಳಲ್ಲಿ ಅದರ ಬಗ್ಗೆ ನಾನು ಮುಂದುವರಿಸ್ತೇನೆ. ಇವತ್ತಿನ ಮುಖ್ಯ ವಿಷಯಕ್ಕೆ ಬರ್ತಾ ಇದ್ದೀನಿ, ಪ್ರೇರೇಪಣೆ. ಏನಿದು ಪ್ರೇರೇಪಣೆ ಅಂದರೆ ಮೋಟಿವೇಶನ್. ಈ ಸಬ್ಜೆಕ್ಟ್ಗಳನ್ನು ನಾವು ತಗೋತಾ ಇರೋದು ಸೈನ್ಸ್ ಆಫ್ ಮೆಂಟಲ್ ಹೆಲ್ತ್ ಅನ್ನೋ ಒಂದು ಬ್ರಾಡ್ ವಿಷನ್ ತಗೊಂಡು ಅದರಲ್ಲಿ ಈ ವಿಷಯಗಳನ್ನು ಹೆಕ್ಕಿ ಹೆಕ್ಕಿ ತೆಗಿತಾ ಇದ್ದೀನಿ ಬಂಧುಗಳೇ. ಮೋಟಿವೇಶನ್ ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ, ಯಾರು ತುಂಬ ಡಿಪ್ರೆಷನ್ನಲ್ಲಿದ್ದಾಗ ಅಥವಾ ಬೇಜಾರಲ್ಲಿದ್ದಾಗ ಮೋಟಿವೇಟ್ ಮಾಡಬೇಕಾ, ನನಗೆ ಮೋಟಿವೇಶನ್ನೇ ಇಲ್ಲ, ನಂಗೆ ಯಾರೋ ಪ್ರೇರೇಪಣೆನೇ ಕೊಡ್ತಾ ಇಲ್ಲ, ಜೀವನವೇ ನಿಸ್ಸಾರವಾಗ್ಬಿಟ್ಟಿದೆ ಅನ್ನೋ ಪದಗಳನ್ನು ನಾವು ಕೇಳ್ತಾ ಇರ್ತೀವಿ. ಸಾಮಾನ್ಯವಾಗಿ ಈ ಪದಗಳು ನಾವು ಚಿಕ್ಕ ಮಕ್ಕಳಲ್ಲಿ ನಾವು ಗಮನಿಸೋದಿಲ್ಲ. ಚಿಕ್ಕ ಮಕ್ಕಳಿಗೆ ಪ್ರೇರೇಪಣೆ ಕೊಡೋದಕ್ಕಿಂತ ಟೀನ್ ಏಜ್ ಬಂದಂತಹ ಮಕ್ಕಳುಗಳಲ್ಲಿ ಈ ಕೊರತೆಗಳನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ.
ಏನಾಗಿರುತ್ತೆ, ಓದಬೇಕು ಅಂತ ಹೋಗ್ತಾರೆ, ಯಾವುದೋ ಕಾರಣಕ್ಕೆ ತಂದೆ ತಾಯಿಗಳಿಗೆ ಹಣಕಾಸು ತೊಂದರೆ ಇರುತ್ತೆ, ಆರ್ಥಿಕವಾಗಿ ತುಂಬ ಹಿಂಜರಿತವಾಗಿ ಆ ಅಂಥ ಕಾಲೇಜಿಗೆ ಸೇರೋಕ್ಕಾಗಿರೋದಿಲ್ಲ. ಅಥವಾ ಹೆಣ್ಣು ಮಕ್ಕಳಾದರೆ ಮದುವೆ ಆಗಬೇಕು, ಯಾವುದೋ ಕಾರಣಕ್ಕೆ ಮಾಡೋಕ್ಕಾಗ್ತಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಅಂದುಕೊಂಡಂತಹ ಕಾರ್ಯಗಳು ಆಗದೇ ಇದ್ದಾಗ, ನಮ್ಮ ಜೀವನದ ಆಸೆಗಳು ಈಡೇರದೇ ಇದ್ದಾಗ ನಾವೇನಾಗ್ಬಿಡ್ತೀವಿ, ಅಂತರ್ಮುಖಿಗಳಾಗ್ತೀವಿ, ಇಂಟ್ರಾವರ್ಡ್ಗಳಾಗ್ತಾ ಇದ್ದೀವಿ. ಇಂಟ್ರಾವರ್ಡ್ಗಳಾದಾಗ ಏನಾಗ್ತೀವಿ, ಅದು ಸ್ಟೆಪ್ ಬೈ ಸ್ಟೆಪ್ ಆಗಿ ನಾವು ಡಿಪ್ರೆಷನ್ನ ಮೆಟ್ಲಿಗೆ ಹಾದಿಯ ಮೇಲೆ ಬಂದು ಕೂತ್ಕೋತಾ ಇದ್ದೀವಿ. ಇವತ್ತು ಎಷ್ಟೋ ಜನ ಮೋಟಿವೇಶನ್ ಇಲ್ಲದೆ ಏನಾಗ್ತಾ ಇದ್ದಾರೆ ಜನಗಳು ಅಂತಂದರೆ, ಜೀವನದಲ್ಲಿ ಅವರು ಇರುವಂತಹ ಶಕ್ತಿಯನ್ನು ಅವ್ರು ಕಳ್ಕೋತಾ ಇದ್ದಾರೆ. ಅವ್ರಿಗೆ ಗೊತ್ತಿರುತ್ತೆ, ಅಯ್ಯೋ ನನಗೆ ಏನು ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಮಾಡಬೇಕು, ಜೀವನದಲ್ಲಿ ಸಾಧನೆ ಮಾಡಬೇಕು, ಎಲ್ಲ ವಿಷಯ ಗೊತ್ತಿರುತ್ತೆ ಅವ್ರಿಗೆ. ಆದರೆ ಮೋಟಿವೇಶನ್ ಇಲ್ಲದೇ ಅವ್ರು ಏನು ಮಾಡ್ತಾ ಇದ್ದಾರೆ, ಇವತ್ತು ಎಲ್ಲ ಕಂಪ್ಲೀಟ್ ನಿಸ್ಸಾರವಾಗ್ತಾ ಇದ್ದಾರೆ ಬಂಧುಗಳೇ. ಹೇಗೆ ಒಂದು ಮರಳು ಭೂಮಿಯಲ್ಲಿ ಬೆಳೆಗಳನ್ನು ತೆಗೆಯೋದಕ್ಕಾಗೋದಿಲ್ವೋ ಹಾಗೆ ಮೋಟಿವೇಶನ್ ಇಲ್ಲದೇ ಇರುವಂತಹ ಮನುಷ್ಯರ ಮನಸ್ಸಿನಲ್ಲಿ ನಾವು ಯಾವುದೇ ಒಳ್ಳೆಯ ಫಲ ಬಿಡುವಂತಹ ಕಳೆಗಳನ್ನು ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಹಾಗಾಗಿ ಮೋಟಿವೇಶನ್ ಅನ್ನೋದು ಮನುಷ್ಯನಿಗೆ ಬೇಕೇ ಬೇಕು. ಇದು ಪ್ರಾಣಿ ವರ್ಗಕ್ಕೆ ಅನ್ವಯ ಆಗೋದಿಲ್ಲ. ಯಾಕಂದರೆ ಪ್ರಾಣಿ ವರ್ಗಕ್ಕೆ ಯೋಚನಾ ಶಕ್ತಿ ಇಲ್ಲ ಅಂತ ನಾವು ಈ ಸದ್ಯಕ್ಕೆ ನಂಬಿದ್ದೀವಿ. ಯಾತಕ್ಕೆ ಅಂದರೆ ಯಾವುದನ್ನು ಕೂಡ ನಾವು ಹೀಗೆ ಅಂತ ರೂಲ್ ಮಾಡೋಕ್ಕೆ ಈ ಪ್ರಪಂಚದಲ್ಲಿ ಹೇಳೋಕ್ಕೆ ಬರಲ್ಲ. ಇನ್ನೊಂದು ಕಾಲದಲ್ಲಿ ಇಲ್ಲದೇ ಇರುವಂತಹದ್ದು ಈ ಕಾಲದಲ್ಲಿ ನಿಜ ಆಗ್ತಾ ಇದೆ. ಇವತ್ತು ನಿಜ ಆಗಿದ್ದು ಮುಂದೆ ಬದಲಾವಣೆಗಳಾಗಬಹುದು. ಇತ್ತೀಚೆಗೆ ಯಾವುದೋ ಒಂದು ವಿಡಿಯೋ ನೋಡ್ತಿರುವಾಗ ಒಂದು ಹಸುವಿನ ಒಂದು ವ್ಯಕ್ತಿಯ ಮಾತಾಡಿಸ್ತಾ ಇರ್ತಾರೆ, ಅದಕ್ಕೆ ಏನೋ ಒಂದು ಹೇಳ್ಕೊಡ್ತಾ ಇರ್ತಾರೆ, ಅಂಬಾ ಅಂತ ಹೇಳು ಅಂತಂದ್ಬಿಟ್ಟು. ನಂಗೆ ಆಶ್ಚರ್ಯ ಆಯಿತು. ಅವರು ಪದೇ ಪದೇ ರಿಪೀಟ್ ಮಾಡಿದಾಗ ಆ ಹಸು ಅದೇ ಥರ ತನ್ನ ಧ್ವನಿನಲ್ಲಿ ಕೂಗ್ತಾ ಇತ್ತು. ನಮಗೆ ಆಶ್ಚರ್ಯ ಆಯಿತು, ಹಸುಗಳು ಕೂಡ ನಮ್ಮ ಮಾತನ್ನು ಗ್ರಹಿಸಿ ಈ ರೀತಿ ಶಬ್ದ ಮಾಡ್ತಾ ಇದೆಯಾ ಅಂತ. ಅಂದರೆ ಮುಂದೆ ಯಾವುದೋ ಒಂದು ದಿನಕ್ಕೆ ಇವೆಲ್ಲ ಒಂದು ದಾರಿ ಆಗ್ತಾ ಇದೆ. ಪ್ರಾಣಿಗಳು ಕೂಡ ಮಾತಾಡುವ ಕಾಲ ಬರಬಹುದು. ಯಾವುದನ್ನು ಕೂಡ ನಾವು ಅಲ್ಲಗೆಳೆಯೋಕ್ಕಾಗೋದಿಲ್ಲ. ಆದರೆ ಈಗ ಸದ್ಯದ ಪರಿಸ್ಥಿತಿನಲ್ಲಿ ಪ್ರೇರೇಪಣೆ ಬೇಕಾಗಿರೋದು ಮನುಷ್ಯ ಜೀವಿಗೆ, ಮನುಷ್ಯ ವರ್ಗಕ್ಕೆ ಬಂಧುಗಳೇ. ಎಷ್ಟೋ ಸತಿ ಏನಾಗ್ತಿರುತ್ತೆ ಅಂದರೆ, ಮನುಷ್ಯನಿಗೆ ಎಲ್ಲ ರೀತಿಯ ಕೈಕಾಲುಗಳಿರುತ್ತೆ, ಬುದ್ಧಿ ಇರುತ್ತೆ, ಎಲ್ಲ ಥರ ಅವನು ಇರ್ತಾನೆ, ಎಲ್ಲ ಸಂದರ್ಭಗಳು ಜ್ಞಾನ ಇರುತ್ತೆ. ಆದರೂ ಕೂಡ ಅವನಿಗೆ ಮುಂದುವರಿಯೋದಕ್ಕೆ ಆಗ್ತಾ ಇರೋದಿಲ್ಲ. ಯಾವುದೋ ಒಂದು ಕಾರ್ಯಕ್ರಮ ನೋಡ್ತಾ ಇರ್ತಾನೆ, ನೋಡ್ತಿರುವಾಗ ಓ ನಾನು ಆ ಥರನೇ ಮಾತಾಡಬೇಕು ಅಂತ ಆಸೆ ಇರುತ್ತೆ. ಅಥವಾ ಇನ್ನೊಬ್ರು ಯಾರೋ ದೇವನು ಸಾಧನೆ ಮಾಡಿರ್ತಾರೆ, ಅದನ್ನು ನೋಡ್ತಾನೆ, ನಾನು ಅದೇ ಥರ ಸಾಧನೆ ಮಾಡಬೇಕು ಅನ್ನೋ ಆಸೆ ಮನಸ್ಸಿನಲ್ಲಿ ಬರುತ್ತೆ. ನಿಮ್ಗೆ ಅಬ್ಸರ್ವ್ ಮಾಡಿರ್ಬೋದು, ಎಷ್ಟೋ ಸತಿ ವರ್ಚುವಲ್ ಮೀಟಿಂಗ್ಗಳಲ್ಲಿ ಟಿವಿಗಳಲ್ಲಿ ನೋಡಿದಾಗ ಎಷ್ಟೋ ಜನ ಅನಿಸಿಕೆಗಳನ್ನು ನನ್ನ ಕ್ಲಿನಿಕ್ಗಳಲ್ಲಿ ಬಂದು ಶೇರ್ ಮಾಡ್ಕೊಂಡಿದ್ದಾರೆ ಬಂಧುಗಳೇ. ಅವ್ರೇನು ಮಾಡ್ತಾರೆ ನೋಡಿ, ಅವ್ರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ನನಗೂ ಅವನಷ್ಟೇ ಕ್ವಾಲಿಫಿಕೇಷನ್ ಅವನಿಗಿಂತ ಜಾಸ್ತಿ ಇದೆ, ನಾನು ಮಾತಾಡೋಕ್ಕಿಂತ ಇಲ್ಲಿವರೆಗೂ ಆಸೆ ಬರುತ್ತೆ, ಆದರೆ ಧೈರ್ಯನೇ ಬರ್ತಾ ಇಲ್ಲ ನನಗೆ. ಇವೆಲ್ಲ ಏನು ತೋರಿಸುತ್ತೆ ಅಂತಂದರೆ ಪ್ರೇರೇಪಣೆ ನೆಗೆಟಿವ್ ಆಗಿದೆ, ಅದರ ಕೊರತೆ ಅಂತ ಗೊತ್ತಾಗುತ್ತೆ ಬಂಧುಗಳೇ.
ನನ್ನ ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟ್ರಲ್ಲಿ ನಮ್ಮ ಮೈನ್ ಆದ್ಯತೆ ಕೊಡೋದು ಈ ಪ್ರೇರೇಪಣೆ. ಏನು ಪ್ರೇರೇಪಣೆ? ಇಂಗ್ಲೀಷಲ್ಲಿ ಅದಕ್ಕೆ ಮೋಟಿವೇಶನ್ ಅಂತ ಹೇಳ್ತೀವಿ. ಅಂದರೆ ಯಾವುದೇ ಒಂದು ವ್ಯಕ್ತಿಯನ್ನು ನಾವು ಪ್ರೇರೇಪಣೆ ಮಾಡಿದಾಗ ಅವನಿಗೆ ಅವನಲ್ಲಿರುವಂತಹ ಅಂತರ್ಗತ ಶಕ್ತಿಯನ್ನು, ಓ ನಿನಗಿಷ್ಟು ಶಕ್ತಿ ಇದೆ, ನೀನು ಮಾಡಬಲ್ಲೆ, ನಿನ್ನಷ್ಟೇ ಇರುವಂತಹ ಇನ್ನೊಂದು ವ್ಯಕ್ತಿ ಸಾಧನೆ ಮಾಡಿದಾಗ ನಿನಗೆ ಯಾಕೆ ಸಾಧ್ಯ ಇಲ್ಲ ಅಂತ ಪ್ರೇರೇಪಿಸಿದಾಗ ಸಹಜವಾಗಿ ಅವನ ಮನಸ್ಸಲ್ಲಿರುವಂತಹ ಎಲ್ಲ ನರನಾಡಿಗಳು ಕೂಡ ಉತ್ತೇಜನ ಆಗಿ ಅವನು ಆ ಕಾರ್ಯಗಳನ್ನು ಮಾಡ್ತಾನೆ. ಬಂಧುಗಳೇ, ಇವತ್ತು ಮನುಷ್ಯನಿಗೆ ಬೇಕಾಗಿರೋದು ಪ್ರೇರೇಪಣೆ. ಪ್ರೇರೇಪಣೆಯಲ್ಲಿ ಎಷ್ಟು ವಿಧ? ಎರಡು ಥರ ಇದೆ. ಒಂದು ಹೊರಗಿನ ಪ್ರೇರೇಪಣೆ, ಇನ್ನೊಂದು ಒಳಗಿನ ಪ್ರೇರೇಪಣೆ. ಈಗ ನಿಮಗೆ ವಿಷಯ ಅರ್ಥ ಆಗ್ತಾ ಇದೆ ಬಂಧುಗಳೇ. ಹೊರಗಿನ ಪ್ರೇರೇಪಣೆ ಅಂದ್ರೇನು? ಈಗ ಯಾವುದೋ ಒಂದು ವ್ಯಕ್ತಿ ಮೋಟಿವೇಶನ್ ಇಲ್ಲದೆ ಇದ್ದಾಗ ಹೊರಗಿನ ವಾತಾವರಣದಿಂದ ಅವನು ಮೋಟಿವೇಟ್ ಆಗ್ಬೋದು. ಯಾವುದೋ ವ್ಯಕ್ತಿ ಸಾಧನೆ ಮಾಡಿರ್ತಾರೆ, ಅಥವಾ ಯಾವುದೋ ಒಂದು ಕತೆ ಕೇಳ್ತೀರಾ, ಯಾವುದೋ ಒಂದು ವ್ಯಕ್ತಿಯ ಆತ್ಮಕಥೆಯನ್ನು ಕೇಳಿದಾಗ ನೀವು ಮೋಟಿವೇಟ್ ಆಗ್ತೀರಾ. ಅದು ಸಾಮಾನ್ಯವಾಗಿ ನಾವು ಜೀವನದಲ್ಲಿ ನೋಡುವಂತಹ ಕ್ರಿಯೆಗಳು. ಅಥವಾ ಯಾವುದೋ ಒಂದು ಫಿಲಮ್ ನೋಡಿದಾಗ, ಅಥವಾ ಬೇರೆ ಒಂದು ಟಿವಿನಲ್ಲಿ ಒಂದು ಪ್ರೋಗ್ರಾಮ್ಗಳು ನೋಡಿದಾಗ, ಆ ವ್ಯಕ್ತಿಗಳ ಸಾಧನೆಗಳನ್ನು ಕೇಳಿದಾಗ ನಮಗೂ ಕೂಡ ಆಸೆ ಆಗುತ್ತೆ, ಅವ್ರ ಥರ ನಾನು ಯಾಕೆ ಆಗಲಿಲ್ಲ. ಅದು ಹೊರಗನಿಂದ ಪ್ರೇರೇಪಣೆ ಆಗೋದು. ಆದರೆ ಎಷ್ಟೋ ಸತಿ ಏನಾಗುತ್ತೆ ಅಂದರೆ, ಇದಕ್ಕೆ ಕಾಲ ಭಾಳ ಕ್ಷಣಿಕ. ನಮಗೆ ಪದೇ ಪದೇ ಕೇಳ್ತಿರುವಾಗ ಮಾತ್ರ ಆ ಪ್ರೇರೇಪಣೆ ನಮ್ಮ ಮನಸ್ಸಿಗೆ ಬರ್ತಿರುತ್ತೆ. ಕಾಲ ಕಳೆದಂತೆ ಅದು ಫೇಡ್ ಔಟ್ ಆಗಿಬಿಡುತ್ತೆ ನಮ್ಮ ಮನಸ್ಸಿನಿಂದ. ಆದರೆ ಏನು ಮಾಡಬೇಕು? ಅಂತರ್ಗತ ಪ್ರೇರೇಪಣೆ ಅಂತ ಒಂದಿದೆ. ಅಂದರೆ ನಮ್ಮ ಮನಸ್ಸಿನಲ್ಲಿ ನಾವೇ ಪ್ರೇರೇಪಣೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಮೋಸ್ಟ್ ಪವರ್ಫುಲ್ ಬಂಧುಗಳೇ. ಹಾಗಾಗಿ ಹೊರಗಿನ ಮೋಟಿವೇಶನ್ಗಿಂತ ನಮ್ಮ ಒಳಗಿನ ಮೋಟಿವೇಶನ್ಗೆ ಪವರ್ ಜಾಸ್ತಿ ಅಂತಾಯಿತು. ಆದರೆ ನಾವೇನು ಮಾಡ್ತಾಯಿದ್ದೀವಿ ಇವತ್ತು? ಹೊರಗಿನ ಪ್ರೇರೇಪಣೆಗೆ ಮನಸೋಲ್ತಾ ಇದ್ದೀವಿ. ಯಾರು ಬಂದು ಹೊಗಳಲಿ, ಅಥವಾ ಇನ್ನೊಬ್ಬರು ಸಹಾಯ ಮಾಡಲಿ, ಅಥವಾ ಟ್ರೈನಿಂಗ್ ಕೋಚ್ ಹತ್ರ ಹೋಗ್ತಾ ಇದ್ದೀವಿ ನಾವು. ಇವತ್ತು ಎಷ್ಟೋ ಜನ ನಂಗೆ ಗೊತ್ತಿರುವಂಥ ವ್ಯಕ್ತಿಗಳು ಇಂಟರ್ನ್ಯಾಷನಲ್ ಟ್ರೈನಿಂಗ್ ಕೋಚ್ಗಳಾಗ್ತಾ ಇದ್ದಾರೆ. ಒಳ್ಳೆಯದು, ಬೇಕು. ಆದರೆ ಅದರಲ್ಲೂ ಕೂಡ ಒಂದು ಸೀಕ್ರೆಟ್ ರಹಸ್ಯ ಅಡಗಿದೆ ಬಂಧುಗಳೇ. ಯಾವುದೇ ಇಂಟರ್ನ್ಯಾಷನಲ್ ಕೋಚ್ ಹತ್ರ ನೀವು ಟ್ರೈನಿಂಗ್ ತೊಗೊಂಡ್ರೂ ಕೂಡ ನಾ ಚಾಲೆಂಜ್ ತೊಗೋತೀನಿ, ಯಾವ ನಿಮಗೆ ಅಂತರ್ಗತ ನಿಮ್ಮ ಮನಸ್ಸಿನಲ್ಲಿ ನೀವು ಮೋಟಿವೇಟ್ ಆಗೋದಿಲ್ವೋ, ಯಾವ ಹೊರಗಿನ ಕೋಚ್ ಕೂಡ ನಿಮಗೆ ಸಹಾಯ ಮಾಡಲ್ಲ ಬಂಧುಗಳೇ. ಯಾಕೆ ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಯಾವುದೋ ಒಂದು ಕೋಚಿಂಗ್ ಕ್ಲಾಸ್ಗೆ ನೀವು ಅಟೆಂಡ್ ಮಾಡಬೇಕು ಅಂದಾಗ ನಿಮಗೆ ಅಂತಹ ಪ್ರೇರಣೆ ಆಗಿ ನಿಮ್ಮ ಮನಸ್ಸಿನಲ್ಲಿ ಓ ಈ ಥರ ಆಗಬೇಕು, ಸಾಧನೆ ಮಾಡಬೇಕು ಅಂತ ತೀಕ್ಷ್ಣವಾದಂತಹ ಒಂದು ಡಿಸೈರ್ ಒಳಗಡೆ ಇದ್ದಿದ್ದೇ ಆದರೆ ಆ ಒಂದು ಕೋಚ್ ನಿಮಗೆ ಹೆಲ್ಪ್ ಆಗುತ್ತೆ. ಸುಮ್ಮನೆ ಇಲ್ಲ ಅಂತಂದರೆ ಅಲಂಕಾರಿಕವಾಗಿ ಅಲ್ಲಿ ಹೋಗಿ ಬಂದಿರ್ತೀರ ವಿನಃ ನಿಮ್ಮ ಜೀವನಕ್ಕೆ ಏನೇನು ಸಾಧನೆ ಆಗೋದಿಲ್ಲ.
ಹಾಗಾಗಿ ಏನು ಮಾಡಬೇಕು, ಇನ್ನರ್ ಮೋಟಿವೇಶನನ್ನು ಹೇಗೆ ಮಾಡ್ಕೋಬೇಕು? ಇದು ಬಹಳ ಸುಲಭ, ಅಷ್ಟೇ ಕಷ್ಟ. ಹೇಗೆ ಸುಲಭ ಮತ್ತು ಕಷ್ಟ ಎರಡು ಅಂತಂದರೆ, ಸುಲಭ ಅಂತಂದರೆ ಎಷ್ಟೋ ಜನ ಮಾಡಿದ್ದಾರೆ, ಅದರ ರಿಸಲ್ಟ್ಗಳನ್ನು ನೋಡಿದ್ದಾರೆ, ಹಾಗಾಗಿ ಸುಲಭ. ಕಷ್ಟ ಯಾಕಂದರೆ ನೀವು ಮನಸ್ಸು ಮಾಡಬೇಕು, ಅದು ಕಷ್ಟ. ಫಸ್ಟು ನೀವು ಮನಸ್ಸಲ್ಲಿ ಡಿಸೈಡ್ ಮಾಡ್ಕೊಳ್ಳಿ, ನಾನು ಜೀವನದಲ್ಲಿ ಏನು ಸಾಧನೆ ಮಾಡಬೇಕು, ಅಥವಾ ನಾನು ಮೋಟಿವೇಟ್ ಆಗ್ತಾ ಇದ್ದೀನಾ. ಒಂದು ಸೆಲ್ಫ್ ಅನಾಲಿಸಿಸ್ ಮಾಡ್ಕೊಂಡಂಗೆ. ಯಾವುದೇ ಕಾಯಿಲೆ ಬಂದಾಗ ಫಸ್ಟ್ ಏನು ಮಾಡ್ತೀವಿ ಅಂದರೆ ಡಯಾಗ್ನೋಸ್ ಮಾಡ್ಕೋತೀವಿ. ಯಾವುದಾದ್ರು MRI ಸ್ಕ್ಯಾನೋ ಏನೋ ಮಾಡಿಕೊಂಡು, ಓ ಮನುಷ್ಯನಿಗೆ ಇಂಥ ಕಾಯಿಲೆ ಇದೆ ಅಂತ ಒಂದು ತೀರ್ಮಾನಕ್ಕೆ ಬರ್ತೀವಿ. ಕಾಯಿಲೆ ಗೊತ್ತಾದ ಮೇಲೆ ಟ್ರೀಟ್ಮೆಂಟ್ ಬಹಳ ಈಸಿ. ಹಾಗೆಯೇ ಜೀವನದಲ್ಲಿ ನಾವು ಮುಂದುವರಿದೇ ಇರೋದಕ್ಕೆ, ಫೈನಾನ್ಷಿಯಲಿ ಸ್ಟೆಬಿಲೈಸ್ ಆಗದೇ ಇರೋದಕ್ಕೆ ಏನು ಕಾರಣ ಅಂತ ನಾವೇನೇ MRI scan ಮಾಡ್ಕೋಬೇಕು. ಅದಕ್ಕೆ ಬೇರೆಯವರ ಅವಶ್ಯಕತೆ ಇಲ್ಲ ಬಂಧುಗಳೇ. ನಾವೇ ಒಂದು ದಿವಸ ಕೇವಲ ಬೆಳಗಿನ ಜಾವದಲ್ಲೋ ಅಥವಾ ಯಾವುದೋ ಸಂಜೆ ಹೊತ್ತೋ ನಮಗೆ ಇಷ್ಟವಾದಂತಹ ಒಂದು ಜಾಗದಲ್ಲಿ ಕೂತ್ಕೊಂಡು ಕೆಲವು ಕ್ಷಣ ಒಬ್ಬರೇ ಆರಾಮ ಕಾಫಿ ಕುಡಿತಾನೋ ಏನೋ ಮಾಡ್ತಾ ಸ್ವಲ್ಪ ಒಂದು ಕ್ಷಣ ನಮ್ಮ ಬಗ್ಗೆ ನಾವು ಅಂತರ್ಗತವಾಗಿ ಆಲೋಚನೆಯನ್ನು ಮಾಡ್ಕೋಬೇಕು. ನಾವು ಹುಟ್ಟಿದಾಗಿಂದ ಇವತ್ತಿನವರೆಗೆ ನಾನು ಏನು ಸಾಧನೆ ಮಾಡಿದ್ದೀನಿ, ನಾನು ಹೋಗ್ತಾ ಇರೋ ದಾರಿ ಸರಿನಾ, ಇದರಿಂದ ನನಗೇನಾದ್ರು ಲಾಭ ಇದೆಯಾ, ಅಥವಾ ನನ್ನಿಂದ ಬೇರೆಯವರಿಗೆ ಸಮಾಜಕ್ಕೆ ಏನಾದ್ರು ಉಪಯೋಗ ಆಗ್ತಾ ಇದೆಯಾ, ನಾ ಹೀಗೆ ಬಿಟ್ಟರೆ ಮುಂದೆ ನನ್ನಿಂದ ನನಗೆ ಜೀವನಕ್ಕೆ ಏನಾಗ್ಬೋದು, ಅಥವಾ ಸಮಾಜಕ್ಕಾಗಲಿ ನನ್ನ ಕುಟುಂಬದವ್ರಿಗಾಗಲಿ ಏನಾದ್ರು ಉಪಯೋಗ ಇದೆಯಾ, ಈ ರೀತಿಯ ಪ್ರಶ್ನೆಗಳನ್ನು ನಾವು ಹಾಕೋಬೇಕು. ಹೀಗೆ ಅಂತರ್ಗತವಾಗಿ ಆಲೋಚನಾ ತರಂಗಗಳನ್ನು ನಮ್ಮ ಮನಸ್ಸಿನಲ್ಲಿ ಯಾವಾಗ ಹುಟ್ಟಾಕ್ತೀವೋ ಆವಾಗಲೇ ನಾವು ಕಂಪ್ಲೀಟ್ ಮೈಚಳಿಯನ್ನು ಕೊಡವಿ ಮೇಲಕ್ಕೆ ಏಳ್ತೀವಿ ಬಂಧುಗಳೇ. ಫಸ್ಟ್ ಈ ಪ್ರಶ್ನೆಗಳು ಹಾಕೊಳ್ಳಿ, ಕೊನೆಗೆ ನಿಮಗೆ ಉತ್ತರ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಇಂಟರ್ ಮೋಟಿವೇಶನ್ ಹೇಗೆ ಮಾಡ್ಕೊಳ್ಳೋದು ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾವಾಗ ನಿಮ್ಮ ಮನಸ್ಸಿನಲ್ಲಿ ಫಸ್ಟು ನಿಮ್ಮ ಡಿಫೆಕ್ಟ್ಗಳು ನಿಮಗೆ ಗೊತ್ತಾಗುತ್ತೆ. ಯಾವಾಗಲೂ ನಾವು ಇನ್ನೊಬ್ಬರ ಮುಂದೆ ನಾಟಕ ಆಡ್ಬೋದು, ಆದರೆ ನಮ್ಮ ಹೃದಯದ ಮುಂದೆ, ನಮ್ಮ ಮನಸ್ಸಿನ ಮುಂದೆ ನಾವು ಕಂಪ್ಲೀಟ್ ಬೆತ್ತಲೆ. ನಮ್ಮ ಬಗ್ಗೆ ನಾವು ಮುಚ್ಚುಮರೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕೆ ನಮ್ಮ ಓರೆ ಕೋರೆಗಳು, ನಮ್ಮ ಒಪ್ಪು ತಪ್ಪುಗಳು ನಮಗೆ ಗೊತ್ತಿರುತ್ತೆ. ಬೇರೆಯವ್ರಿಗಿಂತ ನಮ್ಮ ಬಗ್ಗೆ ನಾವೇ ಚೆನ್ನಾಗಿ ವಿಶ್ಲೇಷಣೆಯನ್ನು ಮಾಡ್ಕೋಬಹುದು ಬಂಧುಗಳೇ. ಫಸ್ಟು ವಿಶ್ಲೇಷಣೆ ಮಾಡಿಕೊಂಡು, ಓ ಕರೆಕ್ಟ್ ಹೀಗಾಗಿದೆ ಅಲ್ವಾ, ಹೀಗೆ ನಾನು ಸರಿ ಮಾಡ್ಕೋಬೇಕು ಅಂತ ಮಾನಸಿಕವಾಗಿ ಮೊದಲು ತೀರ್ಮಾನ ಮಾಡ್ಕೊಳ್ಳಿ. ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾವ ಮನುಷ್ಯ ಒಂದು ನಿರ್ದಿಷ್ಟವಾದ ಸಂಕಲ್ಪವನ್ನು ಮಾಡ್ಕೋತಾನೆ ಅವತ್ತೇ ಅವನ ಶ್ರೇಯಸ್ಸು ಮೊದಲನೆಯ ಮೆಟ್ಟಲು ಪ್ರಾರಂಭ ಆಗುತ್ತೆ ಬಂಧುಗಳೇ. ಹಾಗಾಗಿ ಫಸ್ಟು ಸಂಕಲ್ಪ ಮಾಡ್ಕೊಳ್ಳಿ, ಒಂದು ದಿನವನ್ನು ಫಿಕ್ಸ್ ಮಾಡಿಕೊಂಡು ಇವತ್ತಿನಿಂದ ನಾನು ಈ ರೀತಿ ಮಾಡ್ಕೋಬೇಕು ಅಂತ ನಿಮಗೆ ನೀವೇ ಪ್ರೇರೇಪಣೆಯನ್ನು ಕೊಟ್ಕೊಳ್ಳಿ. ಈ ಪ್ರೇರೇಪಣೆ ಹೇಗಿರಬೇಕು? ಇನ್ನೊಬ್ಬರಿಂದ ಬರಬೇಕಾಗಿಲ್ಲ, ನಿಮ್ಮ ಮನಸ್ಸಿಗೆ ನೀವೇ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಒಂದು ಯೂನಿವರ್ಸಲ್ ಅಟ್ರಾಕ್ಷನ್ ಇದೆ. ಈ ಕಾಸ್ಮಿಕ್ ಎನರ್ಜಿನಲ್ಲಿ ಹೇಗಿರುತ್ತೆ ಅಂತಂದರೆ ಲೈಕ್ ಅಟ್ರಾಕ್ಟ್ಸ್ ಲೈಕ್ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ.
ಅಂದರೆ ನಾವು ಯಾವಾಗ ಸ್ಟ್ರಾಂಗಾಗಿ ಒಂದು ವಿಷಯದ ಬಗ್ಗೆ ಡಿಸೈರ್ಗಳನ್ನು ನಾವು ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳೋಕೆ ಶುರು ಮಾಡ್ತೀವೋ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಅದಕ್ಕೆ ಸಂಬಂಧಪಟ್ಟಂತಹ ಈ ಫಿಸಿಕಲ್ ಮ್ಯಾಟರ್ಗಳೆಲ್ಲ ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತವೆ, ಅಂದರೆ ಕಾರ್ಯರೂಪಕ್ಕೆ ಬರ್ತಾ ಇರುತ್ತೆ. ನೀವು ಯಾವ ಕ್ಷಣ ನೀವು ಜೀವನನ ಹೀಗೆ ಮಾಡಬೇಕು ಅಂತ ಸ್ಟ್ರಾಂಗಾಗಿ ಡಿಸೈಡ್ ಮಾಡ್ತೀರೋ ಆ ಕ್ಷಣದಿಂದನೇ ನಿಮಗೆ ಅಂತಹ ಮಾನಸಿಕ ಸ್ಥಿತಿ ಇರುವಂತಹ ಮನುಷ್ಯರುಗಳು ಅಥವಾ ಸ್ನೇಹಿತರುಗಳೇ ಸಿಗ್ತಾ ಹೋಗ್ತಾರೆ, ಅಥವಾ ಮ್ಯಾಗ್ಝಿನ್ಗಳು ಸಿಗುತ್ತವೆ, ಅಥವಾ ಯಾವುದೋ TV program ನೋಡ್ತಾ ಕೂತಿರ್ತೀರ, ಅದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಬರುತ್ತೆ. ಹಿಂದಿನ ಕಾಲದಲ್ಲಿ ಅದನ್ನೇ ಅಶರೀರವಾಣಿ ಅಂತ ಹೇಳ್ತಾಯಿದ್ರು. ಇವತ್ತು ಏನು ಆಕಾಶ ನೋಡಬೇಕಾಗಿಲ್ಲ, ನಾವು ಅಶರೀರವಾಣಕ್ಕೆ ಆಕಾಶವೇ ನಮ್ಮ TV ಚಾನೆಲ್ಗಳಲ್ಲಿ, ಮೊಬೈಲ್ಗಳಲ್ಲಿ ಬರ್ತಾಯಿದೆ. ಅದು ಆಕಾಶನೇ. ಆಕಾಶ ಅಂದರೆ ಸ್ಪೇಸ್ ಅಷ್ಟೇ, ಇನ್ನೇನಲ್ಲ. ಹಿಂದಕ್ಕೆ ಅಶರೀರವಾಣಿ ಅಂತ ಹೇಳ್ತಾಯಿದ್ದು, ಇದು ಕೂಡ ಅಶರೀರವಾಣಿನೇ. ಹಾಗಾಗಿ ನಾವು ಯಾವಾಗ ಮನಸ್ಸಿನಲ್ಲಿ ಪರಿಕಲ್ಪನೆ ಮಾಡ್ಕೋತೀವೋ ಸ್ಟ್ರಾಂಗಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳೇ ಅವತ್ತಿನ ಪೇಪರ್ಲಿರ್ಬೋದು, ಟಿವಿಲಿರ್ಬೋದು, ಅಥವಾ ಸ್ನೇಹಿತರಿಂದ ಇರ್ಬೋದು, ನಮಗೆ ಬರುತ್ತಾ ಶುರು ಆಗುತ್ತೆ. ಅದನ್ನು ನಾವು ಫಾಲೋ ಮಾಡಬೇಕು. ಯಾವಾಗ ನಮ್ಮ ಡಿಸೈರಿಗೆ ಸಂಬಂಧಪಟ್ಟಂಥ ವಿಷಯಗಳು ನಮಗೆ ಮನಸ್ಸಿಗೆ ಫ್ಲ್ಯಾಶ್ ಆಗುತ್ತೋ ಅದಕ್ಕೆ ಸಂಬಂಧ ಪಡದ ವಿಷಯಗಳನ್ನು ಮನಸ್ಸಿನಿಂದ ದೂರ ಹಾಕಬೇಕು. ಇವತ್ತು ನಾನು KAS ಅಥವಾ IAS ಎಕ್ಸಾಮನ್ನು ಪಾಸ್ ಮಾಡಬೇಕು, ಈಗ ಪಾಸ್ ಆಗಲೇಬೇಕು ಅಂತ ನಾನು ದೃಢ ನಿರ್ಧಾರವನ್ನು ಮಾಡ್ತೀನಿ. ಮಾಡಿದ ತಕ್ಷಣವೇ ನೆಕ್ಸ್ಟ್ ಮೊಮೆಂಟಿಂದ ಏನು ಮಾಡಬೇಕು, I am on track ಅಂತ ನಮ್ಮ ಮೈಂಡ್ಗೆ ನಾವು ಹೇಳ್ಕೋಬೇಕು. ಬಂಧುಗಳೇ, ನಾನಿವತ್ತು KAS exam ಕೂತ್ಕೋತಾ ಇದ್ದೀನಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತಂದ ತಕ್ಷಣವೇ ನಮ್ಮ ಮನಸ್ಸು, ಸ್ಟೇಟು, ಲೆವೆಲ್ಲು, ಊಟ, ಉಪಹಾರ, ಸ್ಟ್ಯಾಂಡರ್ಡ್ ಎಲ್ಲ ಚೇಂಜ್ ಆಗಿಬಿಡ್ಬೇಕು. ತಕ್ಷಣ ಯಾರೋ ಒಬ್ಬ ಬಂದು ಸಿನಿಮಾ ನೋಡೋಕೆ ಬರ್ತೀನಿ ಅಂದಾಗ ತಕ್ಷಣ ನಮ್ಮ ಮೈಂಡ್ ಹೇಳಬೇಕು, ಓ ನೋ ನೋ ನೋ, ನಂಗೆ ಎಕ್ಸಾಮ್ನ ಇದು ಕಟ್ಟಿದ್ದೀನಿ, ನನಗೆ ಅದೆಲ್ಲ ಬೇಕಿಲ್ಲ, ನನ್ನ ಗುರಿ ಮುಖ್ಯ ನನಗೆ ಅಂದ್ಬಿಟ್ಟು ಅದನ್ನೆಲ್ಲ ಕಟ್ ಮಾಡಬೇಕು ಬಂದಳೆ. ಹಾಗಾಗಿ ಯಾವಾಗ ನಮಗೆ ಇನ್ನರ್ ಡಿಸೈರ್ ಸ್ಟ್ರಾಂಗ್ ಆಗುತ್ತೋ ಆವಾಗ ಅದಕ್ಕೆ ಸಂಬಂಧ ಪಡದ ವಿಷಯಗಳನ್ನು ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಎಲ್ಲವನ್ನ ಕತ್ತರಿಸ್ತಾಕ್ತಾ ಹೋಗ್ತೀವಿ. ಅದೇ ಮೊದಲ ಮೆಟ್ಟಲು ನಮ್ಮ ಯಶಸ್ಸಿಗೆ. ಯಾವಾಗ ಇದನ್ನು ನಾವು ರಕ್ತಗತ ಮಾಡ್ಕೋತೀವೋ, ನೀವು ಯಾವುದೇ ಫೀಲ್ಡ್ ತಗೊಳ್ಳಿ, ಕಂಪ್ಲೀಟ್ ನೀವು ಸಾಧನೆ ಮಾಡೇ ಮಾಡ್ತೀರ. ಒಂದು ಮೆಟ್ಟಲು ಹತ್ತಕ್ಕೆ ಶುರು ಮಾಡ್ತು ಅಂದರೆ ಯಶಸ್ಸಿನ ರುಚಿಯನ್ನು ಒಂದು ಸತಿ ನೀವು ಅನುಭವಿಸಿ ರುಚಿ ನೋಡಿದ್ರೆ ಖಂಡಿತ ಹಿಂತಿರುಗೋದೇ ಇಲ್ಲ ಬಂಧುಗಳೇ. ಜೀವನದಲ್ಲಿ ಸಾಧಿಸಬೇಕು ಅಂತಂದರೆ ಆ ಬರ್ನಿಂಗ್ ಡಿಸೈರ್ ಇರಬೇಕು. ಯಾವುದೇ ಫೀಲ್ಡಲ್ಲಿ ತೊಗೊಳ್ಳಿ, ಒಳ್ಳೆಯ ಕಾರ್ಯ ಮಾಡಬೇಕು ಅಂದಾಗ ಆ ಬರ್ನಿಂಗ್ ಡಿಸೈರ್ ಇದ್ದಾಗ ಕಾಸ್ಮಿಕ್ ಎನರ್ಜಿ ಕೂಡ ನಿಮಗೆ ಸಹಾಯ ಮಾಡುತ್ತೆ. ಆ ಕಾಸ್ಮಿಕ್ ಎನರ್ಜಿಯ ಸಹಾಯವನ್ನು ತಗೊಂಡು ಕಂಪ್ಲೀಟ್ ಅನ್ನೆಸೆಸರಿ ಡೇಟಾಗಳನ್ನು ತಲೆಯಿಂದ ತೆಗೆದಾಕಿದಾಗ ಏನಾಗುತ್ತೆ, ನಿಮ್ಮ ಕಾರ್ಯಕ್ಷಮತೆ ಜಾಸ್ತಿ ಆಗುತ್ತೆ. ಹಾಗೆ ನಿಮ್ಮ ಹೆಲ್ತ್ ಕೂಡ ನಿಮಗೆ ಲೆಕ್ಕಕ್ಕೆ ಬರೋದಿಲ್ಲ, ಅದೇ ಆಟೋಮೆಟಿಕ್ ಸರಿ ಹೋಗ್ಬಿಡುತ್ತೆ. ಸಣ್ಣ ಪುಟ್ಟ ತಲೆನೋವುಗಳೆಲ್ಲ ಹೊರಟೋಗ್ಬಿಡುತ್ತೆ, ಮೈಕೈ ನೋವುಗಳು ಕಾಣಲ್ಲ. ಎಷ್ಟೋ ಸತಿ ನೀವು ಕೆಲವೊಂದು ರಿಸರ್ಚ್ ಪೇಪರ್ಗಳನ್ನು ಮಾಡ್ತಿರುವಾಗ ನಿಮ್ಮ ಅನುಭವಕ್ಕೆ ಬರುತ್ತೆ ಕಂಪ್ಲೀಟು. ಊಟ ತಿಂಡಿ ಕೂಡ ನಿಮ್ಗೆ ಗಮನ ಇರೋದಿಲ್ಲ. ಮಾಮೂಲಿ ಟೈಮಲ್ಲಿ ಊಟ ಊಟ ಅಂತ ಹತಹತಿಸ್ತಾ ಇರೋಂಥ ಮನುಷ್ಯ ತೀಕ್ಷ್ಣವಾಗಿ ಒಂದು ರಿಸರ್ಚ್ ಮಾಡ್ತಿರೋ ಟೈಮಲ್ಲಿ ಅದ್ರ ಕಡೆ ಕೂಡ ಗಮನ ಕೊಡೋದಿಲ್ಲ. ಇಷ್ಟು ಆಶ್ಚರ್ಯ ಅಲ್ವಾ? ಹಾಗಾಗಿ ನಾವು ಮಾಡಬೇಕಾಗಿರೋದಿಷ್ಟೇ, ಮೋಟಿವೇಶನ್ ಅಂದರೆ ಪ್ರೇರೇಪಣೆ, that is internal ಪ್ರೇರೇಪಣೆ, ಇಂಟರ್ನಲ್ ಮೋಟಿವೇಶನ್. ಯಾವ ಮನುಷ್ಯ ಇಂಟರ್ನಲ್ಲಿ ಮೋಟಿವೇಟ್ ಆಗಿರ್ತಾನೋ ಅವನ ಜೀವನದಲ್ಲಿ ಹಿಂತಿರುಗಿ ನೋಡೋದೇ ಇಲ್ಲ ಬಂಧುಗಳೇ. ಹೊರಗಿನ ಎಂತಹ ಕೋಚಿಂಗ್ ಇರಲಿ, ಇನ್ನೊಬ್ಬರ ಅಡ್ವೈಸ್ ಇರಲಿ, ಅವೆಲ್ಲ ಬಾಹ್ಯ ಪ್ರಪಂಚ, ಕ್ಷಣಿಕ ಅದಲ್ಲ. ಅದು ಕ್ರಿಯೇಟ್ ಆಗಬೇಕು ಅಂದರೆ ಇಂಟರ್ನಲ್ ಮೋಟಿವೇಟನ್ನು ಸ್ಟ್ರಾಂಗ್ ಆಗಿರಬೇಕು. ಈ ಒಂದು ಟಿಪ್ಸ್ ನಿಮ್ಗೆ ಹೇಳ್ಕೊಟ್ಟಿದ್ದೇನೆ, ಇದನ್ನು ನೀವು ಫಾಲೋ ಮಾಡ್ತೀನಿ ಅಂತ ಭಾವಿಸ್ತಾ ಇದ್ದೇನೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮನ ನೋಡ್ತಿರುವಂತಹ ಸಮಸ್ತ ಬಸವ ಟಿವಿಯ ಬಂಧುಗಳಿಗೆ ಶರಣು ಶರಣಾರ್ಥಿ.